ಜಲಜೀವನ್ ಮಿಷನ್ ಯೋಜನೆಯ ಕಾಮಗಾರಿಯಿಂದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಹೊದಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವಲಪಲ್ಲಿ ಗ್ರಾಮದಲ್ಲಿ ಸುಮಾರು ಆರು ತಿಂಗಳ ಹಿಂದೆ ಜಲಜೀವನ್ ಮಿಷನ್ ಯೋಜನೆಯಡಿ ಕಾಮಗಾರಿ ಆರಂಭ ಮಾಡಿ ಗ್ರಾಮದಲ್ಲಿನ ಎಲ್ಲ ರಸ್ತೆಗಳ ಮಧ್ಯಭಾಗದಲ್ಲಿ ಪೈಪ್ಗಳನ್ನು ಹಾಕಲು ರಸ್ತೆ ಕತ್ತರಿಸಿ ಇದುವರೆಗೂ ಕಾಮಗಾರಿ ಪೂರ್ಣಗೊಳಿಸದೆ ಗುಂಡಿ ತೋಡಿರುವ ರಸ್ತೆಯನ್ನು ಮುಚ್ಚದೆ ಮಳೆ ಬಿದ್ದಂತಹ ಸಂದರ್ಭದಲ್ಲಿ ಗ್ರಾಮದ ಮಕ್ಕಳು ಹಾಗೂ ವೃದ್ಧರು ಎದ್ದು ಬಿದ್ದು ಹೋಗುವ ಪರಿಸ್ಥಿತಿ ಒಂದು ಕಡೆಯಾದರೆ ಮತ್ತೊಂದು ಕಡೆ ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ಹಲವು ಬಾರಿ ಗುತ್ತಿಗೆದಾರರಿಗೆ ಗ್ರಾಮಸ್ಥರು ಮನವಿ ಮಾಡಿದ್ರೂ ಸಹ ಸ್ಪಂದಿಸ್ತಾ ಇಲ್ಲ ಅಂತ ಗ್ರಾಮಸ್ಥರು ಆಕ್ರೋಶ ಹೊರ ಹಾಕಿದ್ದಾರೆ ದೇವಲ್ಪದಿ ಸುರೇಶ್ ಅಂತ ನೀರು ಕಾಲ ಎಲ್ಲ ಮಾಡೋದ್ರೆ ಜಲ್ದಾರೆ ಇದು ಮೋದಿ ಇದರಿಂದ ಎಲ್ಲ ತಿಳಿದ್ಬಿಟ್ಟು ಆರು ತಿಂಗಳಾಗೈತೆ ಆರು ತಿಂಗಳಿಂದ ಮಕ್ಕಳು ಯಾರು ಓಡೋಕ್ಕಾಗಲ್ಲ ನೈಟ್ ಟೈಮಲ್ಲಿ ಗಾಡಿ ಗಿಡಿ ಬರೋಕ್ಕಾಗಲ್ಲ ಕಾಲುವೆಲ್ಲ ಹಂಗ ಇದೆ ನಮಗೆ ಒಂದು ನಾಲ್ಕು ಜನ ಬಿದ್ದುಬಿಟ್ಟು ಕಾಲು ಕೈ ಮುಡ್ಕೊಂಡವ್ರೆ ಆದ್ದರಿಂದ ಅವ್ರಿಗೆ ನಾಲ್ಕೈದು ಸಲ ಫೋನ್ ಮಾಡಿದ್ವಿ ಮುಚ್ಚರಿ ಫಸ್ಟ್ ಅಂತ ಅವ್ರು ಬರ್ತೀವಿ ಅಂತ ಬರ್ತಾಯಿಲ್ಲ ಯಾರು ಆಂಧ್ರ ಅವ್ರು ತೊಂದರೆ ಹಾಕ್ಕೊಂಡವ್ರೆ ಯಾರಾದ್ರು ಹಾಕ್ಕೊಂಡು ನಮ್ಗೆ ಏನು ಬೇ ಸವಾಸ ಇಲ್ಲ ಮುಚ್ಚಿಬಿಟ್ಟೆಲ್ಲ ಸೊ ಸೌಲಭ್ಯ ಮಾಡಿಬಿಟ್ಟು ಊರಲ್ಲಿ ಹೋಗಿದ್ರೆ ನಮ್ಗೆ ಚೆನ್ನಾಗಿರ್ತಾಯಿತ್ತು ಎಲ್ಲ ಕಾಲುವೆ ಎಲ್ಲ ಹಂಗೈತೆ ಬೇಕಾದ ನೀವೇ ನೋಡಿ ನೋಡಿಬಿಟ್ಟು ಇದು ಮಾಡ್ಕೊಳ್ಳಿ ಆದರೆ ಊರಲ್ಲಿ ಅಂಗವಾಡಿ ಮೇಡಮ್ ಎಲ್ಲ ಆಯಾ ಎಲ್ಲ ಆಶಾ ವರ್ಕರ್ ಇಲ್ಲ ಏನಾದರೂ ನಮ್ಮ್ರಿಗೆ ಇಲ್ಲ ಎಮ್ ಎಲ್ ಎಗೆ ಎಲ್ಲದರು ನಾವು ಏನೋ ಮಾಡ್ತೀವಿ ಮಾಡ್ತೀವಿ ಅಂತವ್ರೆ ಏನೇ ಮಾಡ್ತಾಯಿಲ್ಲ ಎಮ್ಮೆಲೆ ಹತ್ಕೊಂಡು ಐದು ಸಲೋದ್ರೂ ಏನಿಲ್ಲ ನಿಮ್ಮೂರಲ್ಲಿ ಎ ನಮ್ಮೂರನ್ನು ಕೇಳಿಬಿಟ್ಟು ಹೇಳ್ತೀವಿ ಅಂತವ್ರೆ ನಂಬ್ರನ್ನು ಕೇಳಿದ್ರೆ ಇರೋ ಮಾತಾಡೋಣ ಅಂತಾರೆ ಏನಿಲ್ಲ ಊರಲ್ಲಿ ಲೇಡೀಸ್ ಊರಲ್ಲಿ ಇದ್ದಾರೆ ಓದಿರೋರು ಆದ್ದರಿಂದ ಅವ್ರಿಗೆ ಸೌಲಭ್ಯ ಇಲ್ಲ ಬೇರೋರು ಕೊಡಬೇಕು ಅಂತ ಹೇಳ್ತಾವ್ರೆ ಊರಲ್ಲಿ ಇರೋರಿಗೆ ಕೊಡಬೇಕು ಅಂತ ನಾವು ಕೇಳ್ಕೊಳ್ತಾಯಿದೀವಿ ಅದಕಾರಿ ಅವ್ರಿಗೆ ಯಾರಾದರೂ ಆಗದೆ ಊರವ್ರಿಗೆ ಬೇಕು ಏನೇ ಆದರೂ ಮೇಡಮ್ ದೂಟಿ ಆಶಾ ಆಯಾ ದೂಟಿ ಯಾರಾದ್ರೆ ಊರಿಗೆ ಬೇಕೋ ಬೇರೆಯವ್ರನ್ನ ನಾವು ಕೊಡೋಕ್ಕೆ ಅವಸ ಅವಕಾಶ ಕೊಡೋದಿಲ್ಲ ಅಷ್ಟು ನಾವು ಕೇಳ್ತಾ ಇದ್ದೀವಿ ಅದೇನೋ ಸವಲತ್ತು ಮಾಡಿ ದೇವಲ್ಪಲ್ಯ ಸ್ವಾಮಿ ನಮ್ಮವರು ದೇವಲ್ ದೇವಲ್ಪಲ್ಯ ಅಂತ ಶ್ರೀನಿವಾಸ್ನ ನಮ್ಮ ಹೆಸರು ಶ್ರೀನಿವಾಸ ಸ್ಕೂಲ್ಗೆ ದೇವಸ್ಥಾನಕ್ಕೆ ಹೋಗೋ ದಾರಿಯಲ್ಲಿ ನಡಿ ಸೆಂಟ್ರಲ್ಲಿ ಕಾಲುವೆ ಮಾಡಿದ್ದಾರೆ ಅದು ಓಡಾಡೋಕ್ಕೆ ತೊಂದರೆ ಆಗ್ತಾ ಸ್ಕೂಲ್ಗೆ ಹೋಗೋ ಅಲ್ಲಿ ಜಲ್ಲಿ ಜಲ್ಲಿ ಇದು ಎಲ್ಲ ಮೇಲಕ್ಕೆ ಬಂದಿದೆ ಸ್ಕೂಲ್ ಮಕ್ಕಳೆಲ್ಲ ಹೋಗೋಕೆ ಓಡಾಡೋಕ್ಕೆ ಅಂತ ಇಲ್ಲ ಅದರಿಂದ ತೊಂದರೆ ಆಗ್ತಾಯಿದೆ ಮೇಲಧಿಕಾರಿಗೆ ಕೇಳಿದ್ರೆ ಅವರು ಏನು ತೊ ನಮಗೆ ರೆಸ್ಪಾನ್ಸ್ ಇಲ್ಲ ಅದರಿಂದ ನೀವೆಲ್ಲ ಕೇಳ್ತೀವಂತ ಕೇಳ್ ಕೇಳ್ತೀರಂತ ನಾವು ಇದೊಂದು ಮಾತು ಹೇಳ್ಬೇಕಂತ ಹೇಳ್ತಾ ಇದ್ದೀವಿ ಅದನ್ನು ನೀವು ನೋಡಿ ನಮಗೆ ಊರಲ್ಲಿ ಹೆಲ್ಪ್ ಮಾಡಿ ಸಹಾಯ ಮಾಡಬೇಕಂತ ನಿಮ್ಮನ್ನು ಕೇಳ್ಕೊಡ್ತಾಯಿದ್ದೀವಿ ಸರ್ ಯು